ಸಮಾಜ ಸೇವಕರು ಹಾಗೂ ಓಂ ಸಾಯಿ ಅಂಬುಲೆನ್ಸ್ ಮಾಲೀಕರು ಮತ್ತು ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುರೇಶ್ ರವರು ಕಳೆದ ಹತ್ತಾರು ವರ್ಷಗಳಿಂದ ಯಡವನಹಳ್ಳಿ ಭಾಗದಲ್ಲಿ ಬಡಜನರಿಗೆ ಮತ್ತು ವಿಶೇಷ ಚೇತನರಿಗೆ ಸುಮಾರು 20 ಕಿಲೋಮೀಟರ್ ಉಚಿತ ಆಂಬುಲೆನ್ಸ್ ಸೇವೆ ನೀಡಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದು, ಇಂದು ಸಮಾಜ ಸೇವಕರಾದ ಯಡವನಹಳ್ಳಿ ಸುರೇಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ಸ್ನೇಹಿತರ ಹಾಗೂ ಅಭಿಮಾನಿಗಳ ಜೊತೆಗೂಡಿ ಆಚರಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಹಿತೈಷಿಗಳು, ಅಭಿಮಾನಿಗಳು ಓಂ ಸಾಯಿ ಅಂಬುಲೆನ್ಸ್ ಮಾಲೀಕರಾದ ಸುರೇಶ್ ರವರಿಗೆ ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಸಿಹಿ ಹಂಚಿ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಸೇವಕರಾದ ರಾಮು, ಬಾಗೂರು ಕೃಷ್ಣಪ್ಪ, ಬೆಂಡಿಗಾನಹಳ್ಳಿ ರವಿ, ಗುರು, ಯಡವನಹಳ್ಳಿ ನವೀನ್ ಕುಮಾರ್, ಎಂಡ್ಲಬೆಲೆ ಮುನಿರಾಜು, ರಾಜಪ್ಪ, ಅತ್ತಿಬೆಲೆ ಸಾಯಿ ಸುರೇಶ್ ಮತ್ತು ಚಾಲಕರು ಮತ್ತು ಸುರೇಶ್ ರವರ ಅಭಿಮಾನಿಗಳು ಭಾಗವಹಿಸಿದರು.
ನಮ್ಮ ಯಡವನಹಳ್ಳಿ ಆಂಬುಲೆನ್ಸ್ ಸುರೇಶ್ ಅಣ್ಣ ಅಂತ ಏನು ಹೆಸರುವಾಸಿ ಆಗಿದ್ದಾರೆ, ಅವ್ರದ್ದು ಇವತ್ತು 46ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇದ್ದೀವಿ. ಎಲ್ಲ ಅವರು ಸ್ನೇಹಿತರು ಮತ್ತು ಬಂಧು ಬಳಗದವರು ಮತ್ತು ಆತ್ಮೀಯರು, ಮುಖ್ಯವಾಗಿ ಆತ್ಮೀಯರು ಇಲ್ಲಿ ಸೇರಿ ವಿಜೃಂಭಣೆಯಿಂದ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ದಾರೆ. ಭಗವಂತ ಅವರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಅವರು ಮಕ್ಕಳು ಮರಿ ಇನ್ನೂ 100 ಕಾಲ ಚಿರವಾಗಿ ಬಾಳಲಿ ಅಂತ ನಾವು ಈ ಸಂದರ್ಭದಲ್ಲಿ ಆ ಭಗವಂತನಲ್ಲಿ ನಾವು ಬುದ್ಧ ಮತ್ತು ಅಂಬೇಡ್ಕರ್ ಅವರ ಪಾದಗಳಿಗೆ ನಮಸ್ಕಾರ ಮಾಡ್ತಾ ಆ ಭಗವಂತನಲ್ಲಿ ನಾವು ಈ ಸಂದರ್ಭದಲ್ಲಿ ಈ ಸುರೇಶ್ ಅಣ್ಣವ್ರಿಗೆ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ಮತ್ತೊಮ್ಮೆ ನಾನು ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ ಇದ್ದೀನಿ ತಮ್ಮೆಲ್ಲರ ಮುಖಾಂತರ. ಹಾಗೆ ಏನಿವತ್ತು ನಮ್ಮ ಸಂವಿಧಾನದ ದಿನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು, ಗಣರಾಜ್ಯೋತ್ಸವ ದಿನ. ಈ ದಿನ ಹುಟ್ಟಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣವರು ನಿಜವಾಗಲೂ ಬುದ್ಧ ಮತ್ತು ಅಂಬೇಡ್ಕರ್ ಅವರ ಅನುಯಾಯಿ ಕೂಡ, ಹಾಗೆ ಅವರ ಒಂದು ರಾಜಕಾರಣದಲ್ಲಿ ಕೂಡ ಅವರು ಇವತ್ತೇನು ಅವರ ಶ್ರೀಮತಿಯವರು ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿದ್ದಾರೆ. ಅವರು ರಾಜಕಾರಣದಲ್ಲಿ ಕೂಡ ಸಮಾಜ ಸೇವೆಯನ್ನು ತೊಡಗಿಸ್ಕೊಂಡು ಹೋಗ್ತಾ ಇದ್ದಾರೆ. ಯಾಕಂತೇಳಿದ್ರೆ ಈ ಒಂದು ದಿನ ಸಂವಿಧಾನದ ದಿನ, ಅಂಬೇಡ್ಕರ್ ಅವರು ಸಂವಿಧಾನ ಸಮರ್ಪಣೆ ಮಾಡಿರಿ ಗಣರಾಜ್ಯ ಆದಂಥ ದಿನದಲ್ಲಿ ಹುಟ್ಟಿರ್ತಕ್ಕಂಥ ನಮ್ಮ ಸುರೇಶ್ ಅಣ್ಣವ್ರಿಗೆ ಸಮಾಜ ಸೇವೆಯಲ್ಲಿ ತೊಡಗೋದಕ್ಕೆ ಕೂಡ ಅವರ ಕೈಲಾದ ಮಟ್ಟಿಗೆ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಂಬುಲೆನ್ಸ್ನ ಸೇವೆಯನ್ನು ಉಚಿತವಾಗಿ ಕೆಲವರಿಗೆ ಉಚಿತವಾಗಿ ನೀಡ್ತಾ ಇದ್ದಾರೆ, ಹೆರಿಗೆಯವರಿಗೆ ಮತ್ತು ಇವರಿಗೆಲ್ಲರಿಗೂ. ಹಾಗಾಗಿ ಅವರ ಸಮಾಜ ಸೇವೆ ಇನ್ನು ಮುಂದಿನ ದಿನಗಳಲ್ಲಿ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿ ಲೆವೆಲಲ್ಲಿ ಅವರ ಪದಾಧಿಕಾರಿಗಳಾಗಲಿ ಮತ್ತು ಮುಂಬರುವ ಚುನಾವಣೆಗಳಲ್ಲಿ ಭಗವಂತ ಅವರಿಗೆ ಮುಂದಿನ ಜಿಲ್ಲಾ ಮತ್ತು ತಾಲೂಕು ಪಂಚಾಯಿತಿಗಳಲ್ಲಿ ಅವಕಾಶ ಸಿಕ್ಕಿ ಅವರು ಚುನಾಯಿತರಾಗಿ ಈ ಬಡವರ ಸೇವೆ ಮಾಡಿ ಈ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾನು ಅವರಲ್ಲಿ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಧನ್ಯವಾದಗಳು. ಅಸೋಸಿಯೇಷನ್ ಯಡವನಹಳ್ಳಿ CRP ರಾಮೂರವರು, ಕಲ್ಕುಂಟೆ ಅಗ್ರಹಾರ, ಕೃಷ್ಣಪ್ಪ ಸಣ್ಣಕ್ಕಿ ಬಾಗೂರು ಕಾಂಟ್ರಾಕ್ಟ್ರು, ರವಿ ಬೆಂಡಿಗಾನಹಳ್ಳಿ, ಗುರು ಬೆಂಗಳೂರು ಮತ್ತು ಅವರ ತಂಡದವರು, ಸಮಾಜ ಸೇವಕರು ನವೀನ್ ಕುಮಾರ್ ಯಡವನಹಳ್ಳಿ, ಮುನ್ರಾಜು ಇಂಡ್ಲಿಬೆಲ್ಲಿ ಮತ್ತು SVT ಸಂಸ್ಥೆಯ ಚಾಲಕರು, ಎಲ್ಲ ಚಾಲಕರು ಮತ್ತು YS Preetham ಗೆಳೆಯರ ಬಳಗ, ವಿನಾಯಕ ಫೋಟೋ ಸ್ಟುಡಿಯೋ ಅತ್ತಿಬೆಲ್ಲಿ, ಇವರೆಲ್ಲರ ಸಹಕಾರದಿಂದ ಇವತ್ತು ಹುಟ್ಟುಹಬ್ಬ ಚೆನ್ನಾಗಿ ನಡೆದಿದೆ. ಹಾಗಾಗಿ ಇವರೆಲ್ಲರಿಗೂ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ತಾ, ಈ ಕಾರ್ಯಕ್ರಮ ಯಶಸ್ವಿ ಆಗಲಿಕ್ಕೆ ತಾವು ಮತ್ತು ಏನು ಪತ್ರಿಕಾ ಮಾಧ್ಯಮಿ ಮಿತ್ರರೇನಿದ್ದಾರೆ, ತಾವು ಬಹಳ ಮುಖ್ಯವಾದ ಸೇವೆ ಮಾಡ್ತಿದ್ದೀರಾ. ಈ ಒಂದು ಇದನ್ನು ನೀವು ಪ್ರಚಾರ ಮಾಡ್ತಿರೋದ್ರಿಂದ ನಿಮಗೂ ಸಹ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಕೊಡಲಿ. ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೆ ಚಾನಲ್, ದೊಡ್ಡ ಚಾನಲ್ಗೆ ನೀವು ವರದಿಗಾರರಾಗಿ ಆಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಆಶಿಸ್ತಾ ಇದ್ದೀನಿ. ಜೈ ಭೀಮ್.
ಯಡವನಹಳ್ಳಿ ಸುರೇಶಣ್ಣ ಅಂಬುಲೆನ್ಸ್ ಡ್ರೈವರು ಅವರು ಸಮಾಜ ಸೇವೆಯಲ್ಲಿ ಉನ್ನತವನ್ನು ಪಡೆದಿದ್ದಾರೆ. ಯಾವುದೇ ಗರ್ಭಿಣಿ ಹೆಂಗಸರಾಗಲಿ ರೋಗಿಷ್ಠರಿಗೆ ಉಚಿತವಾಗಿ ಸೇವೆಯನ್ನು ಸಲ್ಲಿಸುತ್ತಾ ಅವರ ಕಾರ್ಯವನ್ನು ನಿರ್ವಹಿಸ್ಕೊಂಡು ಬರ್ತಾ ಇದ್ದಾರೆ. ಎಷ್ಟು ಹೊತ್ತಿನಲ್ಲಿ ಬೇಕಾದರೂ ನೀವು ಕರೆ ಮಾಡಿ ಅವರಿಗೆ ಒಂದು ಸಹಾಯ ಮಾಡುವಂಥ ಮನೋಭಾವ ಇದೆ. ಅವರಿಗೆ ನನ್ನ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸುತ್ತಾ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ. ಅವರಿಗೆ ದೇವರು ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲೆಂದು ಬೇಡಿಕೊಳ್ಳುತ್ತೇನೆ ದೇವರ.
ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ನಮ್ಮ ತಂದೆಯವ್ರಿಗೆ.
ನಮ್ಮ ಸುರೇಶ್ ಅಣ್ಣಂಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. 100 ವರ್ಷ ದೇವರು ಆಯುಸ್ಸು, ಆರೋಗ್ಯ, ಐಶ್ವರ್ಯ ಹಂಗೆ ತುಂಬ ಕೊಡಲಿ ಅಂತ ದೇವ್ರ ತಾವು ಕೋರ್ಕೊಂತೀನಿ.
ಹುಟ್ಟಿದ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮಣ್ಣ ಎಲ್ಲರಿಗೂ ಸೇವೆ ಮಾಡ್ತಾ ಇದ್ದಾರೆ. ಅನಾದಿ ಸಾವುಗಳು ನಿಂಕ ಹಿಡಿದು, ಹೆರಿಗೆ ನಿಂಕ ಹಿಡಿದು ಎಲ್ಲ ಆಂಬುಲೆನ್ಸಲ್ಲಿ ಎಲ್ಲರಿಗೂ ಫ್ರೀಯಾಗಿ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಒಂದಕ್ಕೊಂದು ಗಾಡಿ ಕೂಡಿ ಇನ್ನೂ ಎಲ್ಲರಿಗೂ ಇನ್ನಷ್ಟು ಎಲ್ಲರಿಗೂ ಒಳ್ಳೇದು ಮಾಡ್ಬೇಕು ಅಂದ್ಬಿಟ್ಟು ನಾನು ಎಲ್ಲ ದೇವ್ರ ಹತ್ರನೂ ನಾನು ಒಪ್ಕೊತೀನಿ. ಆಮೇಲೆ ಅಂಬೇಡ್ಕರ್ ಬುದ್ಧ ಆಶೀರ್ವಾದ ನಮ್ಮ ಅಣ್ಣಕ್ಕೆ ಯಾವಾಗಲೂ ಇರಲೇಬೇಕು. ಅವ್ರು 100 ವರ್ಷ ಆಯಸ್ಸಾಗಿ ಎಲ್ಲ ಯಾವಾಗ ಕರೆಕ್ಟಾಗಿರ್ಬೇಕು.
ನನ್ನ ಜನ್ಮದಿನ ಅಂಗವಾಗಿ ನಮ್ಮ ತಂದೆ ಸಮಾನರಾದಂಥ ರಾಮಣ್ಣವರು, ಕೃಷ್ಣಪ್ಪನವರು, ರವಿಕುಮಾರ್ ಅವರು ಮತ್ತು ನವೀನ್ ಮತ್ತು ನಮ್ಮ ಸುರೇಶ್ ಅಣ್ಣವರು ಎಲ್ಲ ನಮ್ಮ ಗೆಳೆಯರ ಬಳಗ ತುಂಬ ಆತ್ಮೀಯದಿಂದ ನನ್ನ ಆಹ್ವಾನಿಸಿ ಈ ಒಂದು ಅದ್ಧೂರಿಯಾದಂಥ ಒಂದು ಜನ್ಮದಿನವನ್ನು ನಮಗೆ ಈ ಥರ ನಾವು ಅಂದ್ಕೊಂಡಿರಲಿಲ್ಲ, ಆ ಥರ ನಮಗೆ ಒಂದು ಇದು ಮಾಡಿದ್ದಾರೆ. ಅವ್ರಿಗೆ ಯಾವತ್ತೂ ನಾನು ಚಿರಋಣಿಯಾಗಿರ್ತೀನಿ. ಇನ್ನೂ ನಮಗೆ ಇನ್ನೂ ಶಕ್ತಿ ಕೊಡೋಂಥ ಭಗವಂತ ಕಾಪಾಡಲಿ. ಮತ್ತು ಇನ್ನೂ ಈ ಸಮಾಜ ಸೇವೆ ಮತ್ತು ಏನು ನಾವು ಓಂ ಸಾಯಿ ಅಂಬುಲೆನ್ಸ್ ಸರ್ವಿಸ್ ಅಂತ ಹೇಳ್ಬಿಟ್ಟು ನಾವೊಂದು ಹೆಸರನ್ನು ನಾವು ಘೋಷಿಸ್ಕೊಂಡಿದ್ದೀವಿ, ಅದು ಇನ್ನೂ ಸ್ವಲ್ಪ ಯಶಸ್ವಿ ಆಗಲಿ. ನಿಮ್ಮೆಲ್ಲರ ಸಹಕಾರ ಮತ್ತು ಮಾಧ್ಯಮದ ವರ್ಗದವರು ನಮಗೆ ತುಂಬ ಸಪೋರ್ಟ್ ಮಾಡಿ ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸೋಕೆ ಅವರೇ ಕಾರಣರಾಗಿದ್ದಾರೆ. ಅವ್ರಿಗೂ ಮತ್ತು ಎಲ್ಲ ನಮ್ಮ ಸ್ನೇಹಿತರಿಗೂ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.